ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Ordinance Making Power of the President ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊತಾ ಇದೀವಿ. ಹಂಗಂದ್ರೆ ಏನು, ಆ ಪವರ್ ಎಲ್ಲಾ ಪ್ರೆಸಿಡೆಂಟ್ಸ್ಗೂ ಇರುತ್ತಾ ಅಥವಾ ನಮ್ಮ ಇಂಡಿಯನ್ ಪ್ರೆಸಿಡೆಂಟ್ಗೆ ಮಾತ್ರ ಇದೆಯಾ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾವು powers and function of the President ಬಗ್ಗೆ ತಿಳ್ಕೊಂಡಿದ್ವಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದೀನಿ, ನೀವು ಚೆಕ್ ಮಾಡ್ಬೋದು. ಅದ್ ನೋಡಿ ಆದ್ಮೇಲೆನೆ ಈ ವಿಡಿಯೋನ ನೋಡಿ, ಯಾಕೆಂದ್ರೆ ಅದ್ರದೇ ಎಕ್ಸ್ಟೆಂಡೆಡ್ ವರ್ಷನ್ ಇದು. ಆ ವಿಡಿಯೋದಲ್ಲಿ ನಾವು veto powers, ordinance making power ಮತ್ತೆ ಪ್ಯಾರಡಾನಿಂಗ್ ಪವರ್ ನ ನೋಡಿರ್ಲಿಲ್ಲ. ಸೊ ಅಪ್ಕಮಿಂಗ್ ವಿಡಿಯೋದಲ್ಲಿ ನೋಡ್ತೀವಿ. ಈ ವಿಡಿಯೋದಲ್ಲಿ Ordinance Making Power ಅಂದ್ರೆ ಏನು ಅಂತ ಹೇಳಿ ತಿಳ್ಕೊತಾ ಇದೀವಿ. ಕನ್ನಡದಲ್ಲಿ ನೋಡೋದಾದ್ರೆ ಆರ್ಡಿನೆನ್ಸ್ ಮೇಕಿಂಗ್ ಅಂದ್ರೆ ಸುಗ್ರೀವಾಜ್ಞೆಯನ್ನ ಹೊರಡಿಸೋದು ಅಂತ. ಸುಗ್ರೀವಾಜ್ಞೆ ಅಂದ್ರೆ ಏನು? ಅಲ್ಲಿ ಯಾರದೇ ರೆಕಮೆಂಡೇಶನ್ ಇಲ್ದೆ, ಯಾರದೇ ಪರ್ಮಿಷನ್ ಇಲ್ದೆ, ನಾನ್ ಮಾಡ್ತಿರೋದ್ ಸರಿನಾ ತಪ್ಪಾ ಅಂತ ಬೇರೆಯವ್ರ ಹತ್ರ ರೆಕ್ಟಿಫೈ ಮಾಡ್ಕೊಂಡಲೇನೆ ಡೈರೆಕ್ಟ್ ಆಗಿ ಇವರೇನೆ ಡಿಸಿಷನ್ಸ್ ನ ತಗೊಂಡು ಒಂದು ಕಾನೂನನ್ನ ಜಾರಿಗೊಳಿಸುವಂತದ್ದು. ಇದನ್ನ ಸುಗ್ರೀವಾಜ್ಞೆ ಅಥವಾ ಆರ್ಡಿನೆನ್ಸ್ ಮೇಕಿಂಗ್ ಅಂತ ಹೇಳಿ ಕರಿತೀವಿ. ಈ ಒಂದು ಪವರ್ ಇಂಡಿಯನ್ ಪ್ರೆಸಿಡೆಂಟ್ಗೆ ಮಾತ್ರ ಇರೋದು. ನಾವೀಗ ನೋಡ್ಬೋದು, USA ಅಲ್ಲಿ, ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆದ್ರು. ಆ ಪ್ರೆಸಿಡೆಂಟ್ಗೆ ಈ ಆರ್ಡಿನೆನ್ಸ್ ಪವರ್ ಇಲ್ವೇ ಇಲ್ಲ. ನಮ್ ಭಾರತದ ಪ್ರೆಸಿಡೆಂಟ್ಗೆ ಈ Ordinance Making Power ಇದೆ. ಯಾವಾಗ ಈ Ordinance Making Power ಅಂತಾರೆ ಮಾಡ್ತಾರೆ, ಯಾವ ಪವರ್ ನ Ordinance Making Power ಅಂತಾರೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೋತಾ ಇದ್ದೀವಿ. ಮೊದಲನೇದಾಗಿ ನಮಗ್ ಗೊತ್ತು, ಯಾವುದೇ ಒಂದು ಕಾನೂನು ಜಾರಿಗೊಳ್ಬೇಕು ಅಂದ್ರೆ ಅದಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ. ಏನು? ಫಸ್ಟ್ ರಾಜ್ಯಸಭಾ ಅಥವಾ ಲೋಕಸಭಾದಲ್ಲಿ ಒಂದು ಬಿಲ್ ಇಂಟ್ರೊಡ್ಯೂಸ್ ಆಗ್ಬೇಕು. ಆ ಬಿಲ್ ಬಗ್ಗೆ ಡಿಸ್ಕಷನ್ಸ್ ನಡಿಬೇಕು ಸೆಷನ್ಸ್ ಅಲ್ಲಿ. ಸೆಷನ್ಸ್ ಅಲ್ಲಿ ಮೆಜಾರಿಟಿ ಸಿಕ್ಕಿ ಓಕೆ ಆದ್ರೆ ಆ ಬಿಲ್ ನ ಪ್ರೆಸಿಡೆಂಟ್ ಹತ್ರ ಕಳಿಸ್ತಾರೆ. ಆ ಪ್ರೆಸಿಡೆಂಟ್ ಅದಕ್ಕೆ ಓಕೆನಾದ್ರೂ ಕೊಡ್ಬೋದು, not okay ಆದ್ರೂ ಹೇಳ್ಬೋದು. ಓಕೆ ಕೊಟ್ರೆ ಅಂದ್ರೆ ಅಸೆಂಟ್ ಕೊಟ್ಟು ಆ ಬಿಲ್ ನ ಓಕೆ ಮಾಡಿದ್ರೆ ನೆಕ್ಸ್ಟ್ ಆ ಬಿಲ್ಲು ಆಕ್ಟ್ ಆಗಿ ಅಥವಾ ಕಾನೂನಾಗಿ ಜಾರಿಗೊಳ್ಳುತ್ತೆ. ಅವ್ರೇನಾದ್ರು ಓಕೆ ಕೊಡ್ಲಿಲ್ಲ ಅಂದ್ರೆ ಕಾನೂನಾಗಿ ಜಾರಿಗೊಳ್ಳೋದಿಲ್ಲ. ಸೊ ಇದಿಷ್ಟು ಒಂದು ಬಿಲ್ಲು ಒಂದು ಆಕ್ಟ್ ಆಗಿ ಅಥವಾ ಕಾನೂನಾಗಿ ಹೊರ ಬರ್ಬೇಕು ಅಂದ್ರೆ ಇರುವಂತಹ ಪ್ರೊಸೀಜರ್ ಏನು? ಫಸ್ಟ್ ರಾಜ್ಯಸಭಾ ಅಥವಾ ಲೋಕಸಭಾದಲ್ಲಿ ಮಿನಿಸ್ಟರ್ಸ್ ಇಂಟ್ರೊಡ್ಯೂಸ್ ಮಾಡ್ಬೇಕು ಬಿಲ್ ನ. ಆ ಬಿಲ್ ಬಗ್ಗೆ ಡಿಸ್ಕಷನ್ ಆಗ್ಬೇಕು ಸೆಷನ್ಸ್ ಅಲ್ಲಿ. ಅದು ಓಕೆ ಆದ್ರೆ, ಮೆಜಾರಿಟಿ ತಗೊಂಡ್ರೆ ನೆಕ್ಸ್ಟ್ ಪ್ರೆಸಿಡೆಂಟ್ ಹತ್ರ ಹೋಗುತ್ತೆ. ಪ್ರೆಸಿಡೆಂಟ್ ಓಕೆ ಮಾಡಿದ್ರೆ ಅದು ಕಾನೂನಾಗಿ ಜಾರಿಗೊಳ್ಳುತ್ತೆ. ಇದು ಒಂದು ಬಿಲ್ಲು ಆಕ್ಟ್ ಅಥವಾ ಕಾನೂನಾಗ್ಬೇಕು ಅಂದ್ರೆ ಇರುವಂತಹ ರೂಲ್ಸ್. ಕೆಲವೊಂದ್ಸರಿ ಏನಾಗುತ್ತೆ, ತುಂಬಾ ಎಮರ್ಜೆನ್ಸಿ ಇರುತ್ತೆ, ಯಾವ್ದೋ ಒಂದು ವಿಷಯದ ಬಗ್ಗೆ ಕಾನೂನನ್ನ ಜಾರಿಗೊಳಿಸೋದು. ಆ ಒಂದ್ ಸಂದರ್ಭದಲ್ಲಿ ಸೆಷನ್ಸ್ ಕೂಡ ನಡೀತಿರೋದಿಲ್ಲ, ರಾಜ್ಯಸಭಾ ಅಥವಾ ಲೋಕಸಭಾ ಮೆಂಬರ್ಸ್ ಎಲ್ಲ ಲೀವ್ ಅಲ್ಲಿ ಇರ್ತಾರೆ. ಆದ್ರೆ ಆ ಕಾನೂನು ಅವಾಗ್ಲೇ ಜಾರಿಗೊಳಿಸ್ಬೇಕಿರುತ್ತೆ, ಅರ್ಜೆಂಟ್ ಮ್ಯಾಟರ್ಸ್ ಇರುತ್ತೆ, ಇಮಿಡಿಯೇಟ್ ಆಗಿ ಜಾರಿಗೊಳಿಸ್ಲೇಬೇಕಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಪ್ರೆಸಿಡೆಂಟ್ಗೆ ಬಿಲ್ ನ ಕಳ್ಸೋ ಅಂತವ್ರು ಅಥವಾ ಡಿಸ್ಕಷನ್ಸ್ ಮಾಡೋದಕ್ಕೆ ಯಾರು ಇರೋದಿಲ್ಲ.
ಮಿನಿಸ್ಟರ್ಸ್ ಎಲ್ಲ ಲೀವ್ ಅಲ್ಲಿ ಇರ್ತಾರೆ. ಅವಾಗ ಪ್ರೆಸಿಡೆಂಟೇ ಖುದ್ದಾಗಿ ಯಾರ ರೆಕಮೆಂಡೇಶನ್ಸು ಇಲ್ದಲೇನೆ, ಯಾರ ಅಪ್ರೂವ್ಮೆಂಟ್ಸು ಇಲ್ದಲೇನೆ ಅವರೇ ಬಿಲ್ ಕ್ರಿಯೇಟ್ ಮಾಡಿ ಅವರೇನೆ ಪಾಸ್ ಮಾಡ್ತಾರೆ ಆ ಬಿಲ್ ನ ಆಕ್ಟ್ ಆಗಿ. ಈ ಒಂದು ಪವರ್ ಇದೆ ಅಲ್ವಾ, ಯಾರ ರೆಕಮೆಂಡೇಶನ್ಸ್ ಇಲ್ದಲೇನೆ, ಯಾರ ರೆಕ್ಟಿಫಿಕೇಶನ್ ಇಲ್ದಲೇನೆ ಓನ್ ಬಿಲ್ ನ ಕಾನೂನಾಗಿ ಜಾರಿಗೊಳಿಸೋದು, ಈ ಒಂದು ಪವರ್ ನ Ordinance Making Power ಅಂತ ಹೇಳಿ ಕರಿತೀವಿ. ಇದು ಪರ್ಮನೆಂಟ್ ಲಾ ಆಗಿ ಇರೋದಿಲ್ಲ. ಇವ್ರು ಯಾವ ಬಿಲ್ ನ ಕಾನೂನಾಗಿ ಜಾರಿಗೊಳಿಸ್ತಾರಲ್ವಾ, ಇದನ್ನ ಶಾಶ್ವತವಾಗಿ ಕಾನೂನಾಗಿ ಅಕ್ಸೆಪ್ಟ್ ಮಾಡೋದಿಲ್ಲ. ಇದು ಟೆಂಪರವರಿ ಲಾ ಆಗಿರುತ್ತೆ. ಯಾವಾಗ ಮತ್ತೆ ಸೆಷನ್ ಸೇರ್ತಾರೆ ಅಲ್ವಾ, ರೀಅಸೆಂಬಲ್ ಆಗ್ತಾರೆ ಅಲ್ವಾ ರಾಜ್ಯಸಭಾ ಮತ್ತೆ ಲೋಕಸಭಾದಲ್ಲಿ, ಅವಾಗ ಇದನ್ನ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಹೆಚ್ಚು ಮ್ಯಾಕ್ಸಿಮಮ್ ಅಂದ್ರೆ 6 ವೀಕ್ಸ್ ಮಾತ್ರ ಈ ಬಿಲ್ಗೆ ಟೈಮ್ ಡ್ಯೂರೇಷನ್ ಇರುತ್ತೆ. ಆ 6 ವೀಕಿಗೆ ಮುಂಚೆ ಅಥವಾ 6 ವೀಕ್ ಆದ್ಮೇಲೆ ಅಲ್ಲಿ ರಾಜ್ಯಸಭಾ ಅಥವಾ ಲೋಕಸಭಾದವರು ಇದನ್ನ ರಿಜೆಕ್ಟ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಇದು ಅಮೆಂಡ್ಮೆಂಟ್ಸ್ ನ ಮಾಡೋದಕ್ಕೆ ಕೂಡ ಪ್ರೆಸಿಡೆಂಟ್ ಹಕ್ಕನ್ನ ಹೊಂದಿರ್ತಾರೆ. ಈ ಒಂದು ಪವರ್ ಇದೆ ಅಲ್ವಾ, ಈ ಒಂದು ಪವರ್ ನ Ordinance Making Power ಅಂತ ಹೇಳಿ ಕರಿತೀವಿ. ಇದಿಷ್ಟು ಅರ್ಥ ಆಗಿದ್ರೆ, ಏನಾದ್ರು ಸಜೆಷನ್ಸ್ ಕೊಡೋದಿದ್ರೆ ಅಥವಾ ಯಾವ್ದಾದ್ರು ಕಾನ್ಸೆಪ್ಟ್ಸ್ಗೆ ಎಕ್ಸ್ಪ್ಲನೇಷನ್ ಬೇಕಿದ್ರೆ ಕಮೆಂಟ್ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.